ಸಾರಿಗೆ ಸಚಿವರಾಗಿರುವಂತಹ Ramalinga Reddy ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ, ಈಗಾಗಲೇ ಏನು 500ನೇ ಟಿಕೆಟ್ ಅನ್ನ, ಅಂದ್ರೆ ಉಚಿತ ಟಿಕೆಟ್ ಅನ್ನ ಸಿಎಂ ಅವರು ಏನು ಮಹಿಳೆಯರಿಗೆ ಕೊಟ್ಟಿರುವಂಥದ್ದು. ಸೊ ಸರ್, ಇದೊಂದು ವಿಶೇಷವಾದಂಥ ಸಂದರ್ಭ, ಹಾಗೆಯೇ ಒಂದು ಮೈಲುಗಲ್ಲು ಅಂತ ಹೇಳ್ಬೋದು. 500ನೇ ಕೋಟಿ ಟಿಕೆಟ್ ಅಂತಂದ್ರೆ ಯಾವ ರೀತಿಯಾಗಿ ಮಹಿಳೆಯರು ಓಡಾಡಿದ್ದಾರೆ ಫ್ರೀಯಾಗಿ ಈ ಒಂದು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಅನ್ನೋದು ತಿಳಿಯುತ್ತೆ. ಈ ಯಶಸ್ವಿ ಯೋಜನೆ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ತಾವು?
ಜೂನ್ 21ನೇ ತಾರೀಕು 2023ರಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ.
ಸರ್?
ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಇತ್ತು ಉಚಿತ ಪ್ರಯಾಣ ಮಹಿಳೆಯರಿಗೆ ಅಂತ. ಇದು ಕಾರ್ಯಗತ ಆಗಿ ಈಗ 500 ಕೋಟಿ, ಆ ಕೊನೆ 500 ಕೋಟಿ ರೀಚ್ ಆಯ್ತಲ್ಲ, ಆ ಟಿಕೆಟನ್ನು ಅಂದಾಜು ಮೇಲೆ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಒಬ್ಬ ಮಹಿಳೆಗೆ ಕೊಟ್ಟು ಅವರಿಗೆ ಗೌರವ ಮಾಡಿ ಸಿಹಿ ಕೊಟ್ಟು, ಮತ್ತು ಬಸ್ಸಲ್ಲಿದ್ದಂಥವ್ರಿಗೆಲ್ಲ ಕೂಡ ಸಿಹಿ ಕೊಟ್ಟು, ಎಲ್ಲರಿಗೂ ಒಂದು ಸೀರೆ ಕೊಟ್ಟು ಸಣ್ಣ ಕಾರ್ಯಕ್ರಮ ಇವತ್ತು ಮಾಡಿದ್ವಿ. ದೇಶದ ಯಾವುದೇ ರಾಜ್ಯದಲ್ಲಾಗಲಿ ಈ ಥರದ ಕಾರ್ಯಕ್ರಮ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಆಗಿರ್ತಕ್ಕಂಥದ್ದು ಇದು. ಈಗೆಲ್ಲ ನಾನು ಈ ಸಂದರ್ಭದಲ್ಲಿ ನಮ್ಮ 4 ಕಾರ್ಪೊರೇಷನ್ನ ಎಲ್ಲ ಸ್ಟಾಫು, ಅಧಿಕಾರಿಗಳು ಮತ್ತು ನಮ್ಮ ರಾಜ್ಯ ಸರ್ಕಾರ, ವಿಶೇಷವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಮಹಿಳೆಯರು, 500 ಜನ, 500 ಕೋಟಿ ಜನ ಓಡಾಡೋದ್ರಲ್ಲ, ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಬೇಕು. ಮತ್ತು ವಿಪಕ್ಷದವ್ರು ಟೀಕೆ ಮಾಡ್ತಾನೆ ಇರ್ತಾರೆ, ಪ್ರಾರಂಭದಿಂದಲೂ ಕೂಡ ಅವ್ರು ಟೀಕೆ ಮಾಡ್ತಾರೆ. ಯಾಕೆಂದರೆ ಅವ್ರು ಕೆಲಸ ಮಾಡಲ್ಲ, ಮಾಡೋರು ನೋಡಿದ್ರೆ ಸಹಿಸೋದು ಇಲ್ಲ. ಆಗೋದಕ್ಕೆ ಆಗದಿದ್ದಕ್ಕೆ, ಆಗೋದಕ್ಕೆ ಹರಕತ್ತು, ಆಗದಿದ್ದಕ್ಕೆ ಕುಮ್ಮಕ್ಕು ಅಂತಾರಲ್ಲ, ಆ ರೀತಿ ವಿಪಕ್ಷಗಳು ಈ ಸೋಷಿಯಲ್ ಮೀಡ್ಯಾದಲ್ಲಿ ಸ್ವಲ್ಪ ಹೊಗೆ ಜಾಸ್ತಿ ಬಂದರೂ ಅದನ್ನು ಕಾಮೆಂಟ್ ಮಾಡೋದೆ, ಬಸ್ ಏನೋ ಪಂಚರ್ ಆಗಿಬಿಟ್ರೆ ಅದನ್ನು ಕಾಮೆಂಟ್ ಮಾಡೋದೆ, ಆ ಥರ ಮಾಡ್ತಾನೆ ಇರ್ತಾರೆ. ನಾವು ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ. ಅವ್ರ ಟೀಕೆಗಳೇ ನಮಗೆ ಪ್ರೋತ್ಸಾಹ.
ಇನ್ನು ಈ ಬಸ್ ಫ್ರೀ ಅಂದ ತಕ್ಷಣ ಒಂದಷ್ಟು ಕಿತ್ತಾಟಗಳು ನಡೀತಾ ಇರುವಂಥದ್ದು ಸಾಮಾನ್ಯವಾಗಿ ಏನು ಆರಂಭದ ದಿನದಿಂದ ಈಗಲೂ ಕೂಡ ನಡೀತಾ ಇರುವಂಥದ್ದು. ಸೊ ಇದಕ್ಕೇನಾದರೂ ಸ್ಪೆಷಲ್ ಬಸ್ಗಳನ್ನ, ಅಂದ್ರೆ ಎಕ್ಸ್ಟ್ರಾ ಬಸ್ಗಳನ್ನ ಆ್ಯಡ್ ಮಾಡ್ತಾ ಇದ್ದಾರೆ ಹೇಗೆ ಸರ್ ಸಾರಿಗೆ ಸಚಿವರು?
ಮೊದಲು ಪ್ರಾರಂಭದಲ್ಲಿ ಆ ರೀತಿ ಇತ್ತು ಸ್ವಲ್ಪ. ಆಮೇಲೆ ನಾವು 5100 ಬಸ್ ತೊಗೊಂಡ್ವಿ, ಇನ್ನೂ 700 ಬರುತ್ತೆ. ರಿಕ್ರೂಟ್ಮೆಂಟ್ ಮಾಡ್ಕೊಂಡ್ವಿ, 10,000 ಜನಕ್ಕೆ ರಿಕ್ರೂಟ್ಮೆಂಟ್ ಮಾಡ್ಕೊಂಡ್ವಿ. ಕರೋನಾ ಸಂದರ್ಭದಲ್ಲಿ 3800 ಬಸ್ ನಿಲ್ಲಿಸ್ಬಿಟ್ಟಿದ್ರು, ಅದನ್ನು ಪ್ರಾರಂಭ ಮಾಡಿದ್ವಿ. ಒಟ್ಟು 1,54,000 ಟ್ರಿಪ್ಸ್ ಇತ್ತು ಮೊದಲು, ಈಗ 1,80,000 ರೀಚ್ ಆಗೋಯ್ತು ಆಗಲೇ. ಅಂದರೆ ಹೆಚ್ಚುವರಿ ಟ್ರಿಪ್ಸು ಆಯಿತು. ಪ್ರಾರಂಭದಲ್ಲಿ ಸ್ವಲ್ಪ ಶಾಲಾ ಮಕ್ಕಳಿಗೆ ಹೋಗೋದಕ್ಕೆ ಸ್ವಲ್ಪ ಸಮಯ ಇತ್ತು, ಸ್ವಲ್ಪ ಒಂದೇ ಸಲ 20-20 ಲಕ್ಷ ಜನ ಜಾಸ್ತಿ ಆಯಿತಲ್ಲ, ಈಗೆಲ್ಲ ಒಂದು ಹಂತಕ್ಕೆ ಬಂದಿದೆ, ಸಮಸ್ಯೆಗಳೆಲ್ಲ ಕಡಿಮೆ ಆಗಿದೆ. ಎಲ್ಲ ಸಮಸ್ಯೆ ಕಂಡ್ರೆ ತಕ್ಷಣ ಅದಕ್ಕೆ ಪರಿಹಾರ ಆಗುತ್ತೆ.
ಎಸ್ ಸರ್, ಇನ್ನು 500 ಕೋಟಿ ಟಿಕೆಟ್ಗಳು ಅಂತಂದ್ರೆ ಸಾಕಷ್ಟು ಏನು ಸಾರಿಗೆ ಇಲಾಖೆಗೆ ನಷ್ಟ ಆಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತದೆ. ಸಾರಿಗೆ ಇಲಾಖೆಗೆ ಆಗಿರುವ ಅಂದ್ರೆ ಈ ರೀತಿಯಾಗಿ ಫ್ರೀ ಕೊಟ್ಟಿರೋದ್ರಿಂದ ಈ ಒಂದು ಏನು ವರಮಾನ ಆಗಿರ್ಬೋದು, ಇದರಿಂದ ಬರುವಂತ ಇನ್ಕಮ್ ಅನ್ನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಾ ಅಂತ?
ಸಾರಿಗೆ ಇಲಾಖೆಗೆ ಯಾವ ನಷ್ಟನೂ ಇಲ್ಲ.
ಓಕೆ,
ಇದೆಲ್ಲ ಸರ್ಕಾರ ನಮ್ಗೆ ವಾಪಸ್ ಕೊಡೋದು. ಸರ್ಕಾರ ವಾಪಸ್ ಕೊಡೋದ್ರಿಂದ ನಷ್ಟದ ಪ್ರಶ್ನೆ.
ಸೊ ಒಟ್ಟಾರೆಯಾಗಿ ಏನು 5 ಗ್ಯಾರಂಟಿ ಯೋಜನೆಗಳಿಂದ ಏನು ಸರ್ಕಾರದ ಅಭಿವೃದ್ಧಿ ಕೆಲಸಕ್ಕೆ ಹೊಡೆತ ಬೀಳ್ತಾ ಇದೆ ಅಥವಾ ಎಲ್ಲೋ ಒಂದ್ ಕಡೆ ಕುಂಠಿತ ಆಗ್ತಾ ಇದೆ ಅನ್ನುವಂಥ ಮಾತು ಕೇಳಿ ಬರುತ್ತೆ ಪದೇ ಪದೇ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಪ್ರತಿ ವಾರ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾವುದನ್ನ ಒಂದು ಜಿಲ್ಲೆಗೆ ಹೋಗ್ತಾರೆ. ಆ ಜಿಲ್ಲೆಗೆ ಹೋಗಿ ಶಂಕುಸ್ಥಾಪನೆಗಳು, ಉದ್ಘಾಟನೆಗಳು ಮಾಡ್ತಾನೇ ಇದ್ದಾರೆ. ಇವತ್ತು ಕೂಡ ಬಿಜಾಪುರ ಜಿಲ್ಲೆಗೆ ಹೋದರು, ಅಲ್ಲೂ ಕೂಡ ಏತ ನೀರಾವರಿ, ಬೇರೆ ಬೇರೆ ಉದ್ಘಾಟನೆಗಳು, ಆಸ್ಪತ್ರೆ, ಬಸ್ ಸ್ಟ್ಯಾಂಡು ಈ ಥರದ್ದೆಲ್ಲ ಇಟ್ಕೊಂಡಿದ್ದಾರೆ. ವಿಪಕ್ಷಗಳಲ್ವಾ, ಟೀಕೆ ಮಾಡಬೇಕು, ಮಾಡ್ತಾರೆ. ಆಮೇಲೆ ಅವ್ರ ಕಾಲದಲ್ಲಿ ಏನು ಕಡಿದು ಕಟ್ಟಾಕಿದ್ರು, 19ರಿಂದ 23ರವರೆಗೂ ಇದ್ದರು BJPಯವರು ಅಧಿಕಾರದಲ್ಲಿ. ಯಾವುದಾನ ಒಂದು ತೋರಿಸ್ಬಿಡ್ಲಿ ಗುರುತು ಅವ್ರು ಮಾಡಿರ್ತಕ್ಕಂಥದ್ದು ಏನೂ ಇಲ್ಲ. ಅದಕ್ಕೆ ಅವರು ಬಂಡವಾಳನೇ ಮಾತು ಅಷ್ಟೇ, ಮಾತು ಸುಳ್ಳು. ಆ ಸುಳ್ಳು ಹೇಳಲಿಲ್ಲ ಅಂದರೆ ಅವ್ರಿಗೆ ನಿದ್ರೆನೇ ಬರಲ್ಲ. ನಾವು ಕೆಲಸ ಮಾಡ್ತೀವಿ, ನಮಗೆ ಜನಗಳ ವಿಶ್ವಾಸ ಗೆಲ್ಬೇಕಾದ್ರೆ ಕೆಲಸ ಮಾಡೇ ನಾವು ಗೆಲ್ಲಬೇಕು. BJPಯವ್ರಿಗಾದರೆ ಅವರು ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಓಟ್ ತಗೊಳ್ತಾರೆ. ನಮ್ಗೆ ಆ ರೀತಿ ಅವಕಾಶ ಇಲ್ಲ. ನಾವು ಕೆಲಸ ಮಾಡಬೇಕು, ಓಟ್ ಕೇಳಬೇಕು. BJPಯವರು ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಓಟ್ ತಗೊಳ್ತಾರಲ್ಲ, ಅದಕ್ಕೆ ಅವ್ರು ಕೆಲಸ ಮಾಡಲ್ಲ. ಹೆಂಗಿದ್ರು ಓಟ್ ಬರುತ್ತೆ ಅಂತ ಅವ್ರಿಗೆ.
ಎಸ್ ಸರ್, ಇನ್ನು ರಾಜ್ಯದಲ್ಲಿ ಒಂದಷ್ಟು ಏನು ಬಹಳ ಚರ್ಚೆ ಆಗ್ತಿರುವಂತ ವಿಚಾರ CM ಏನು ಬದಲಾವಣೆ ಆಗುತ್ತಾ ಅನ್ನುವಂಥದ್ದು. ನಾಯಕತ್ವದ ವಿಚಾರಕ್ಕೆ ಏನು ಹೇಳ್ತೀರಾ?
ಮುಗಿದ ಅಧ್ಯಾಯ.
ಮುಗಿದ. ಎಸ್ ಎಸ್ ವೀಕ್ಷಕರೇ, ಇದಿಷ್ಟು ಸಚಿವರಾಗಿರುವಂತಹ Ramalinga Reddy ಅವರ ಮಾತು. ಅವರು ನೇರವಾಗಿ ಹೇಳಿರುವಂತಹ ವಿಚಾರ, ಯಾವುದೇ ಕಾರಣಕ್ಕೂ ಸಾರಿಗೆ ಇಲಾಖೆಗೆ ಈ ಒಂದು ಶಕ್ತಿ ಯೋಜನೆ ಇರ್ಬೋದು ಅಥವಾ ಉಳಿದ 4 ಒಟ್ಟಾರೆಯಾಗಿ 5 ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ನಷ್ಟ ಇಲ್ಲ. ಏನು ರಾಜ್ಯ ಸರ್ಕಾರ ಈಗಾಗಲೇ ಹಲವು ಕಡೆ ಶಂಕುಸ್ಥಾಪನೆ ಹಾಗೇನೆ ಅಭಿವೃದ್ಧಿ ಕೆಲಸಗಳನ್ನು ನಡೆಸ್ತಾ ಇದೆ ಅನ್ನುವಂಥ ಮಾತನ್ನು ಆಡಿದರು. ಕ್ಯಾಮ್ರಾ ಪರ್ಸನ್ ಪ್ರತಾಪ್ ಜೊತೆ ಜಾಯಲ್ ಐಗೋಡ್, REBEL TV, Bengaluru.